ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Narendra Modi 2 ದಿನಗಳ ಕಾಲ Mauritius ಗೆ ಭೇಟಿಯನ್ನು ಕೊಟ್ಟಿದ್ದಾರೆ. ಇವತ್ತು ಅವರ Narendra Modi ಪ್ರಯಾಣಿಸಿದಂತಹ ವಿಮಾನ Mauritius ನ ರಾಜಧಾನಿ ಪೋರ್ಟ್ ಲೂಯಿಸ್ನಲ್ಲಿ ಲ್ಯಾಂಡ್ ಆಗಿದೆ. ನಂತರದಲ್ಲಿ Mauritius ನ ಪ್ರಧಾನಿ ನವೀನ್ ರಾಮ್ ಗೂಲಂ ಇವರು ಆತ್ಮೀಯವಾದ ಸ್ವಾಗತವನ್ನ ಮಾಡಿದ್ದಾರೆ. ಈ ವೇಳೆ Mauritius ನ ದೇಶದ ಎಲ್ಲಾ ಪ್ರಮುಖ ಗಣ್ಯರು ಉಪಸ್ಥಿತರಿದ್ದರು. ಇವತ್ತು ಬೆಳಗ್ಗೆ Mauritius ತಲುಪಿದಾಗ ಅವರನ್ನು ಸ್ವಾಗತಿಸಲಿಕ್ಕೆ Mauritius ನ ಪ್ರಮುಖ 200 ಗಣ್ಯರು ಆಗಮಿಸಿದ್ರು. ಇನ್ನು ಈ ಸ್ವಾಗತ ಒಂದು ರೀತಿಯಲ್ಲಿ ಐತಿಹಾಸಿಕ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ Narendra Modi ಯನ್ನು ಸ್ವಾಗತಿಸಲಿಕ್ಕೆ ಬರೋಬ್ಬರಿ 200 ಪ್ರಮುಖ ಗಣ್ಯರು ಆಗಮಿಸಿರುವಂಥದ್ದು. ಇನ್ನು ಇದೊಂದು ರೀತಿಯಲ್ಲಿ ಅವಿಸ್ಮರಣೀಯ ಘಟನೆ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಇದುವರೆಗೂ ಕೂಡ ಯಾವುದೇ ರಾಷ್ಟ್ರದ ಮುಖ್ಯಸ್ಥರನ್ನ ಈ ರೀತಿಯಾಗಿ ಅದ್ಧೂರಿಯಾಗಿ ಸ್ವಾಗತಿಸಿರ್ಲಿಲ್ವಂತೆ. ಇನ್ನು 2 ದಿನಗಳ ಕಾಲ, ಅಂದ್ರೆ ಇವತ್ತು ಮತ್ತೆ ನಾಳೆ Narendra Modi Mauritius ನಲ್ಲಿ ಇರ್ತಾರೆ. ಇನ್ನು Narendra Modi ಡಾಕ್ಟರ್ ನವೀನ ಚಂದ್ರ ರಾಮಗೂಲಂ ಅವರನ್ನ ಭೇಟಿಯಾಗಲಿಕ್ಕೆ ನಾನು ಅತ್ಯಂತ ಕಾತುರನಾಗಿದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಅಲ್ಲಿನ ಭಾರತೀಯ ಸಮುದಾಯದೊಂದಿಗೆ Narendra Modi ಸಂವಹನವನ್ನು ನಡೆಸಿದ್ದಾರೆ. ಇನ್ನು Narendra Modi Mauritius ಗೆ ಬರ್ತಾ ಇರುವಂತದ್ದು ಅಲ್ಲಿನ ಭಾರತೀಯರಿಗೆ ಅತ್ಯಂತ ಸಂತೋಷ ಉಂಟು ಮಾಡಿದೆ. ಅಲ್ಲಿನ ಮಕ್ಕಳು ಕೂಡ ಬೋರ್ಡ್ ಅಲ್ಲಿ Narendra Modi ಅವರ ಹೆಸರನ್ನ ಬರೆದು ಹಾಗೆ ಒಂದು ರೀತಿಯಲ್ಲಿ ತಮ್ಮ ಸಂತೋಷವನ್ನ ತಮ್ಮದೇ ಆದ ರೀತಿಯಲ್ಲಿ ವ್ಯಕ್ತಪಡಿಸಿದ್ದಾರೆ. ಇನ್ನು ತಮ್ಮ ಭೇಟಿ ಎರಡೂ ದೇಶಗಳ ನಡುವಿನ ಸ್ನೇಹವನ್ನ ಮತ್ತಷ್ಟು ಹೆಚ್ಚಿಸ್ತದೆ, ಬಲಪಡಿಸ್ತದೆ ಅಂತ ಹೇಳಿದ್ದಾರೆ. ಇನ್ನು Mauritius ನಮ್ಮ ನೆರೆಯ ದೇಶವಾಗಿದ್ದು ಹಿಂದೂ ಮಹಾಸಾಗರದ ಪ್ರಮುಖ ಪಾಲುದಾರನಾಗಿದ್ದಾನೆ. ನಾವು ಆಳವಾದ ಸಾಂಸ್ಕೃತಿಕ ಸಂಬಂಧ ಹಾಗೆ ಬೇರೆ ಬೇರೆ ರೀತಿಯ ಸಂಬಂಧವನ್ನ ಹೊಂದಿದ್ದೇವೆ. ನನ್ನ ಭೇಟಿ ನಮ್ಮ ಸ್ನೇಹದ ಒಂದು ಬೇಸನ್ನ ಅಥವಾ ಅಡಿಪಾಯವನ್ನ ಮತ್ತಷ್ಟು ಬಲಪಡಿಸ್ತದೆ. ಹಾಗೆ ನಮ್ಮೆರಡೂ ದೇಶಗಳ ಮಧ್ಯದಲ್ಲಿ ಒಳ್ಳೆಯ ಸಂಬಂಧ ಹಾಗೆ ವ್ಯಾಪಾರ ಇದೆಲ್ಲವೂ ಮತ್ತೊಂದು ಹಂತಕ್ಕೆ ಹೋಗುತ್ತೆ ಅಂತ ಹೇಳಿ Narendra Modi ತಮ್ಮ ಸೋಷಿಯಲ್ ಮೀಡಿಯಾ ಖಾತೆ ಎಕ್ಸ್ನಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ನಾಳೆ ನಡೆಯಲಿರುವಂತಹ ರಾಷ್ಟ್ರೀಯ ದಿನಾಚರಣೆಯಲ್ಲಿ ಪ್ರಧಾನಿ ಮೋದಿಯವರು ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇದೇ ಕಾರ್ಯಕ್ರಮದಲ್ಲಿ ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ಮತ್ತು ಭಾರತೀಯ ರಕ್ಷಣಾ ಪಡೆಗಳ ಒಂದು ತುಕಡಿ ಸಹ ಭಾಗವಹಿಸಲಿಕ್ಕಿದೆ. ಇನ್ನು ಇದರ ಮಧ್ಯೆ ಪ್ರಧಾನಿ Narendra Modi ಭಾರತದಿಂದ ಅನುದಾನಿತ 20ಕ್ಕೂ ಹೆಚ್ಚು ಯೋಜನೆಗಳನ್ನ ಉದ್ಘಾಟಿಸಲಿದ್ದಾರೆ. ಇನ್ನು ಈ ಯೋಜನೆಗಳು ದೇಶದ ಸಾಮರ್ಥ್ಯ ವೃದ್ಧಿಯಿಂದ ಹಿಡಿದು ಸಮುದಾಯ ಮೂಲಸೌಕರ್ಯ ಯೋಜನೆಗಳವರೆಗೆ ಸೇರುತ್ತೆ ಅಂತ ಹೇಳಿ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಲ್ಲದೆ ಪ್ರಧಾನಿ ಮೋದಿಯವರ Mauritius ಭೇಟಿ ಆಗ್ನೇಯ ಆಫ್ರಿಕಾದ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಬಲಪಡಿಸುವಂತಹ ಗುರಿಯನ್ನ ಹೊಂದಿರುವ ಹೊಸ ಮೂಲಸೌಕರ್ಯ ಯೋಜನೆಯಾಗಿರುತ್ತೆ. ಇನ್ನು 2015ರ ನಂತರ ಪ್ರಧಾನಿ ಮೋದಿಯವರ ಮೊದಲ Mauritius ಭೇಟಿ ಇದಾಗಿದೆ. ಪ್ರಧಾನಿ ಮೋದಿಯವರ ಪ್ರಸ್ತುತ ಭೇಟಿ ವಿವಿಧ ಕ್ಷೇತ್ರಗಳಲ್ಲಿ ಸಹಕಾರವನ್ನ ಮತ್ತಷ್ಟು ಬಲಪಡಿಸುವಂತಹ ನಿರೀಕ್ಷೆ ಇದೆ. ಇನ್ನು ಕಳೆದ ತಿಂಗಳು Mauritius ಪ್ರಧಾನಿ ನವೀನ್ ರಾಮ್ ಗೂಲಂ ಅವರು ಪ್ರಧಾನಿ ಮೋದಿಯವರ ಮುಂಬರುವ ಭೇಟಿಯ ಬಗ್ಗೆ ದೇಶದ ಸಂಸತ್ತಿಗೆ ಮಾಹಿತಿಯನ್ನು ನೀಡಿದ್ರು. ಇನ್ನು ಸಂಸತ್ತನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನನ್ನ ಆಹ್ವಾನದ ಮೇರೆಗೆ ನಾನು ಇನ್ವೈಟ್ ಮಾಡಿರುವ ಕಾರಣ ಭಾರತದ ಪ್ರಧಾನಿ Narendra Modi ನಮ್ಮ ರಾಷ್ಟ್ರೀಯ ದಿನಾಚರಣೆಗೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಲಿಕ್ಕೆ ಒಪ್ಕೊಂಡಿದ್ದಾರೆ ಅಂತ ಹೇಳಿ ನನಗೆ ತಿಳಿಸ್ಲಿಕ್ಕೆ ಸಂತೋಷವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು Mauritius ಗೆ ಆಗಮಿಸಿದಂತಹ ಪ್ರಧಾನಿ ಮೋದಿ ಅವರನ್ನ ಭಾರತೀಯ ಸಮುದಾಯದ ಮಹಿಳೆಯರು ಬಿಹಾರಿ ಸಾಂಪ್ರದಾಯಿಕ ಗೀತ್ ಗವಾಯಿಯೊಂದಿಗೆ ಸ್ವಾಗತಿಸಿದ್ದಾರೆ. ಇನ್ನು ಈ ವೇಳೆ ಹಾಡುಗಳನ್ನು ಹಾಡ್ತಾ ಇರುವವರೊಂದಿಗೆ ಪ್ರಧಾನಿ ಮೋದಿ ಚಪ್ಪಾಳೆಯನ್ನು ತಟ್ಟುತ್ತಾ ಆನಂದಿಸಿದ್ದಾರೆ. ಇನ್ನು Mauritius ಅಧ್ಯಕ್ಷ Dharm Gokul ಅವರನ್ನ ಭೇಟಿಯಾಗಿದ್ದ ಪ್ರಧಾನಿ ಮೋದಿಯವರು ಮಹಾಕುಂಭ ಮೇಳದ ಗಂಗಾಜಲವನ್ನ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಇನ್ನು ಗಂಗಾಜಲದ ಜೊತೆಗೆ ಗೋಕುಲ್ ಅವರಿಗೆ ಇನ್ನೂ ಹಲವು ಉಡುಗೊರೆಗಳನ್ನ ಕೊಟ್ಟಿದ್ದಾರೆ. ಇದಕ್ಕೂ ಮೊದಲು Mauritius ಪ್ರಧಾನಿ ನವೀನ್ ಚಂದ್ರ ರಾಮೋಲಂ ಅವರೊಂದಿಗೆ ಪ್ರಧಾನಿ ಮೋದಿಯವರು ಬೊಟಾನಿಕಲ್ ಗಾರ್ಡನ್ಗೆ ತೆರಳಿ Mauritius ನಾಯಕರಾದ ಸರ್ ಸಿವು ಸಾಗರ್ ರಾಮ್ ಗೋಲಂ ಮತ್ತು ಸರ್ ಅನೇರುದ್ ಜುಗ್ನೌತ್ ಅವರ ಸಮಾಧಿಗೆ ನಮನವನ್ನ ಸಲ್ಲಿಸಿದ್ದಾರೆ. ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಇನ್ನೇನು ಕೊನೆಯ ಹಂತಕ್ಕೆ ಬಂದಿದ್ದು, ಕೆಲವೇ ದಿನಗಳಲ್ಲಿ ಈ ಯುದ್ಧಕ್ಕೆ ಬ್ರೇಕ್ ಬೀಳುತ್ತೆ ಅಂತಾನೆ ಎಲ್ಲರೂ ಅಂದುಕೊಂಡಿದ್ರು. ಆದರೆ ಯುಕ್ರೇನ್ ದೇಶ ಕದನ ವಿರಾಮ ಮಾತುಕತೆಗೆ ನಿರ್ಧಾರವನ್ನ ಮಾಡಿಲ್ಲ. ಹಾಗೆ ರಷ್ಯಾ ಜೊತೆಗೆ ಮಹತ್ವದ ಸಭೆ ಕೂಡ ಮುಂದೆ ಬರ್ತಾ ಇಲ್ಲ. ಹೀಗಿದಾಗಲೇ ರಷ್ಯಾ ಸೇನೆ ಭರ್ಜರಿಯಾದ ಪ್ಲಾನ್ ಮಾಡಿದ್ದು, ರಷ್ಯಾ ದೇಶಕ್ಕೆ ಯುಕ್ರೇನ್ ಸೇರ್ಪಡೆ ಆಗುತ್ತಾ ಮುಂದೆ ನೋಡೋಣ. 2022ರ ಫೆಬ್ರವರಿ ತಿಂಗಳಲ್ಲಿ ಶುರುವಾಗಿದ್ದ ರಷ್ಯಾ ಹಾಗೆ ಯುಕ್ರೇನ್ ಯುದ್ಧ ಕಳೆದ ತಿಂಗಳಷ್ಟೇ 3 ವರ್ಷ ಪೂರೈಸಿದೆ. ಹೀಗೆ 3 ವರ್ಷ ಪೂರೈಸಿದ ಬೆನ್ನಲ್ಲೇ ಯುದ್ಧವನ್ನು ನಿಲ್ಲಿಸಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನವನ್ನ ಮಾಡಲಾಗಿತ್ತು. ಆದರೆ ಅದು ವರ್ಕೌಟ್ ಆಗ್ತಾ ಇಲ್ಲ. ಮತ್ತೊಂದು ಕಡೆ ರಷ್ಯಾದ ನಾಯಕರು ಯುಕ್ರೇನ್ ವಿರುದ್ಧ ಕೆಂಗಣ್ಣು ಬೀರಿದ್ದಾರೆ. ಹಾಗೆ ನೋಡಿದ್ರೆ ಈಗಾಗಲೇ ಯುಕ್ರೇನ್ ದೇಶದ ನೆಲ ಭಾಗಶಃ ರಷ್ಯಾ ಮಿಲಿಟರಿ ವಶಕ್ಕೆ ಸಿಕ್ಕಿದ್ದಾಗಿದೆ. ಇಂತಹ ಸಮಯದಲ್ಲೇ ರಷ್ಯಾ ಸೇನೆ ಬಾಕಿ ಉಳಿದ ಸಣ್ಣ ಪುಟ್ಟ ಪ್ರದೇಶಗಳನ್ನ ವಶಕ್ಕೆ ಪಡೆಯಲು ಮುಂದಾಗಿದೆ. ಇದಕ್ಕಿಂತ ಮುಖ್ಯವಾಗಿ ಯುಕ್ರೇನ್ ರಾಜಧಾನಿ ಕಿಯಾವ್ ಕೂಡ ತೊಂದರೆಗೆ ಸಿಕ್ಕಾಕೊಂಡಿದೆ. ಇನ್ನು ಯುಕ್ರೇನ್ ರಾಜಧಾನಿ ರಷ್ಯಾ ವಶಕ್ಕೆ. ಇನ್ನು ರಷ್ಯಾ ಸೇನೆ ಯುಕ್ರೇನ್ನ ಹಲವು ಭಾಗಗಳನ್ನು ತನ್ನ ವಶಕ್ಕೆ ಪಡೆಯಲು ಮುಂದಾದ ನಂತರ ಯುಕ್ರೇನ್ ಸೇನೆ ತನ್ನ ರಾಜಧಾನಿ ರಕ್ಷಣೆಗೆ ಓಡಿ ಹೋಗಿದೆ. ಈಗ ಯುಕ್ರೇನ್ ರಾಜಧಾನಿ ಕಿಯಾವ್ ಬಿಟ್ರೆ ಉಳಿದ ಭಾಗಗಳಲ್ಲಿ ಯುಕ್ರೇನ್ ಸೈನಿಕರು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಹೀಗಾಗಿ ಪಕ್ಕಾ ಪ್ಲಾನ್ ಮಾಡಿ ಕಿಯಾವ್ ನಗರವನ್ನ ಕೂಡ ಸಂಪೂರ್ಣ ವಶಕ್ಕೆ ಪಡೀಲಿಕ್ಕೆ ಈಗ ರಷ್ಯಾ ಪ್ಲಾನ್ ಅನ್ನ ಮಾಡಿದೆ. ಅಲ್ಲದೆ ಮುಂದಿನ ದಿನಗಳಲ್ಲಿ ಯುಕ್ರೇನ್ ದೇಶವನ್ನ ರಷ್ಯಾ ಒಕ್ಕೂಟಕ್ಕೆ ಸೇರಿಸಿಕೊಳ್ಳುವ ಪ್ಲಾನ್ ಕೂಡ ನಡೆದಿದೆ ಅನ್ನುವಂತಹ ಮಾತು ಹರಿದಾಡ್ತಾ ಇದೆ. ಇನ್ನು ಅಮೆರಿಕದ ನೆರವು ದಿಢೀರ್ ಸ್ಥಗಿತ. ಹೌದು, ಯುಕ್ರೇನ್ಗೆ ಈಗಾಗಲೇ ಸುಮಾರು $350 ಬಿಲಿಯನ್ ನೆರವನ್ನ ಅಮೆರಿಕ ನೀಡಿದೆ ಅಂತ ಹೇಳಿಕೊಳ್ಳಲಾಗ್ತಾ ಇದೆ. ಶಸ್ತ್ರಾಸ್ತ್ರಗಳು ಸೇರಿದಂತೆ ಮಾನವೀಯ ನೆರವು, ಹೀಗೆ ಹಲವು ರೀತಿಯಲ್ಲಿ ಅಮೆರಿಕ ಸಹಾಯವನ್ನ ಮಾಡಿತ್ತು. ಜೋ ಬೈಡನ್ ಸರ್ಕಾರ ಈ ರೀತಿ ಲಕ್ಷ ಲಕ್ಷ ಕೋಟಿ ರೂಪಾಯಿ ಹಣವನ್ನ ಯುಕ್ರೇನ್ಗೆ ನೀಡಿತ್ತು. ಇಷ್ಟೆಲ್ಲದರ ನಡುವೆ Donald Trump ಅಧಿಕಾರಕ್ಕೆ ಬಂದ ನಂತರ ಯುಕ್ರೇನ್ ವಿರುದ್ಧ ಗರಂ ಆಗಿದ್ರು. ಮೊದಲು ಯುದ್ಧವನ್ನು ನಿಲ್ಲಿಸಿ ಅಂತ ಹೇಳಿ ಆದೇಶ ಕೂಡ ಹೊರಡಿಸಿದ್ರು. ಹೀಗಿದ್ದಾಗಲೇ ನೆರವು ಸ್ಥಗಿತ ಮಾಡಿ ಯುಕ್ರೇನ್ ಬುಡಕ್ಕೆ ಬಿಸಿ ನೀರು ಕಾಯಿಸಿದೆ ಅಮೆರಿಕ. ಮತ್ತೊಂದು ಕಡೆ ಹೀಗೆ ನೆರವು ಸ್ಥಗಿತಗೊಂಡ ಬೆನ್ನಲ್ಲೇ ಕೈಯಲ್ಲಿ ಕಾಸು ಇಲ್ಲದೆ ಒದ್ದಾಡ್ತಾ ಇದೆ ಯುಕ್ರೇನ್. ಆದರೆ ಈ ಸಮಯದಲ್ಲೇ ರಷ್ಯಾ ಕೂಡ ಪಕ್ಕಾ ಪ್ಲಾನ್ ಮಾಡಿ ಸಂಪೂರ್ಣ ಯುಕ್ರೇನ್ ನೆಲವನ್ನೇ ಕಬ್ಜಾ ಮಾಡಲಿಕ್ಕೆ ಮುಂದಾಗಿದೆ ಅನ್ನುವಂತಹ ಸುದ್ದಿ ಸಂಚಲನವನ್ನ ಸೃಷ್ಟಿ ಮಾಡಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.